ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಅಲ್ರಿ? ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ ಸ್ನೇಹಿತರೆ. Welcome to the class. ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ. ಹಾ, ಇವತ್ತಿನ ತರಗತಿ ಆರಂಭಿಸೋಣ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಅವ್ರಿಗೂ ಕೂಡ ಲಿಂಕನ್ನು ಶೇರ್ ಮಾಡಿ ಮತ್ತು ತರಗತಿಗೆ ಜಾಯ್ನ್ ಮಾಡಿಸ್ಬೋದು. ಟಿ ಟಿ ಬ್ಯಾಚ್ ಕೋರ್ಸ್ ಈಗಲೂ ಕೂಡ ಇರುವಂಥದ್ದು ಒನ್ ತ್ರಿಬಲ್ ನೈನ್ಗಿದೆ. ಓಕೆ, ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಬಹುದು. ಇನ್ನು ಅದೇ ರೀತಿಯಾಗಿ ಟಿ ಇ ಟಿಗೆ ಸಂಬಂಧಿಸಿದಂಥ ಶೈಕ್ಷಣಿಕ ಮನೋವಿಜ್ಞಾನ ತರಗತಿ ಕೂಡ ಆರಂಭಗೊಂಡದ ತ್ರೀ ಡಬಲ್ ತ್ರೀ ಫೋರ್ ನೈನ್ಗೆ ಇರ್ತದೆ. ಓಕೆ, ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ. ಇನ್ನು H S T R G P S ಟಿಗೆ ಸಂಬಂಧಿಸಿದಂಥ ವಿಜ್ಞಾನ ಸಮಾಜ ವಿಜ್ಞಾನ ಬ್ಯಾಚ್ ಕೋರ್ಸ್ ಕೂಡ ಇದೆ, ಅದನ್ನು ಕೂಡ ನೋಡ್ಕೋಬಹುದು. ಗ್ರಾಮ ಅಳತೆ ಅಧಿಕಾರಿ ಸಮಗ್ರ ಬ್ಯಾಚ್ ಕೋರ್ಸ್ ಈಗಲೂ ಕೂಡ ನಿಮ್ಗೆ ಲಭ್ಯವಾಗ್ತಾ, ರೆಕಾರ್ಡ್ ಮತ್ತು ಲೈವ್ ಕ್ಲಾಸಸ್ಗಳು ಉಪಲಬ್ಧವಿದಾವೆ. ಸರಿ, ಕ್ವಶನ್ಸ್ ನೋಡೋಣ. ಮೊದಲೇ ಪ್ರಶ್ನೆ ನೋಡ್ರಿ, ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಲಿಂಕನ್ನು ಶೇರ್ ಮಾಡಿ ತರಗತಿಗೆ ಜಾಯ್ನ್ ಮಾಡಿಸಬಹುದು. ದರ್ಪಣಾವಲೋಕನ ಅಂತ ಇದೆ, ಯಾವ ಸಂಧಿ ನೋಡಿ. ಎಲ್ರಿಗೂ ನಮಸ್ಕಾರ ರೀ, welcome to the class. ದರ್ಪಣಾವಲೋಕನ ಇದನ್ನ ಹೆಂಗ್ ಬರಿಬೇಕು, ಹೆಂಗ್ ಬಿಡಿಸ್ಬೇಕು? ನಿನ್ನೆ ಕ್ಲಾಸ್ ಇರಲಿಲ್ಲ ಅತೀವಿ ಅವರೇ. ದರ್ಪಣ ಅಧಿಕ್ ಅವಲೋಕನ, ಹೌದಲ್ರಿ? ದರ್ಪಣ ಅಂದಾಗ ಅಕಾರವು, ಅವಲೋಕನ ಅಂದಾಗ ಅಕಾರವು, ದರ್ಪಣಾವಲೋಕನ ಅಂದಾಗ ಆಕಾರ ಬರ್ತದ. ಸೊ ಇದೇನಾಗತ್ತ, ಸವರ್ಣ ದೀರ್ಘ ಸಂಧಿ ಆಗತ್ತ. ಸವರ್ಣ ದೀರ್ಘ ಸಂಧಿ. ಟೆನ್ ತರ್ಟಿ ಫೈವ್ಗೆ ಕ್ಲಾಸ್ ಇದ್ರಿ ಆ್ಯಪ್ ಒಳಗೆ, ಫ್ರೀ ಕ್ಲಾಸ್. ಇನ್ನು ಯೂಟ್ಯೂಬ್ ಒಳಗೂ ನೋಡ್ತೀರ. ಎಸ್, ನೆಕ್ಸ್ಟ್ ನೋಡ್ರಿ, ತೊಡೆತಟ್ಟು. ತೊಡೆತಟ್ಟು ಎನ್ನುವಂತಹ ನುಡಿಗಟ್ಟು ಅರ್ಥ ಏನಾಗತ್ತ? ತೊಡೆತಟ್ಟು. ಚೈತನ್ಯ ಯೂಟ್ಯೂಬ್ ಮತ್ತು ಆ್ಯಪ್ ಎರಡರಿಗೂ ಕೂಡ ಆ್ಯಪ್ ಒಳಗೆ ಜಾಯ್ನ್ ಆಗ್ರಿ, ಅಂದ್ರೆ ಪೋಲಿಂಗ್ ಇರ್ತದ, ರ್ಯಾಂಕಿಂಗ್ ಕೂಡ ನಿಮಗೆ ಬರ್ತದ. ತೊಡೆತಟ್ಟು ಸವಾಲ್ ಹಾಕೋದು ಅಂತ ಅರ್ಥ. ತೊಡೆತಟ್ಟು ಯಾವಾಗಲೂ ನುಡಿಗಟ್ಟುಗಳು ಗೂಢಾರ್ಥವನ್ನು ಒಳಗೊಂಡಿರ್ತಾವ, ಒಳ ಅರ್ಥವನ್ನು ಒಳಗೊಂಡಿರ್ತಾವ. ಇದರ ಅರ್ಥ ಏನಾಗತ್ರಿ? ಸವಾಲ್ ಹಾಕುವಿಕೆ ಅಂತ ಅರ್ಥ. ನೆಕ್ಸ್ಟು ಗುಂಪಿಗೆ ಸೇರದ ಶಬ್ದ ಗುರುತಿಸ್ಕೋಬೇಕು. ಇದರಲ್ಲಿ ಯಾವ್ದಾಗ್ತದೆ ನೋಡ್ರಿ, ಗುಂಪಿಗೆ ಸೇರದ ಶಬ್ದ. ಗಳಿತ, ಹಣ, ಕಳಚಿದ, ಜಾರಿದ. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬಿ ತೆಗಿತಾ ಇದ್ದೀರಾ, ಹಣ ತೆಗೆದು ಹಾಕ್ರಿ. ಯಾಕಂದ್ರ ಹಣ ಎಂತಕ್ಕಂಥದ್ದು ಒಂದೇ ಒಂದು ಭಿನ್ನ, ಉಳಿದಂಥವು ಎಲ್ಲವುಗಳು ಕೂಡ ಸಮಾನಾರ್ಥಕಗಳು. ಗಳಿತ, ಕಳಚಿದ ಮತ್ತು ಜಾರಿದ ಎನ್ನುವಂಥದ್ದು ಸಮಾನಾರ್ಥಕಗಳಾಗಿರ್ತವ್ರಿ. ನೆಕ್ಸ್ಟ್ ಇಲ್ಲಿ ಒಂದು ಗುಂಪಿಗೆ ಸೇರದ ಶಬ್ದ ಐತಿ, ತೆಗೆದು ಹಾಕ್ರಿ.
ದೇವೇಂದ್ರ ಆ್ಯಪ್ನಲ್ಲಿ ಇಲ್ಲ, ಯೂಟ್ಯೂಬಲ್ಲಿ ಅಷ್ಟೇ ನೋಡ್ತಿದ್ದೀವಿ. ಅಹಿಂಸೆ, ಕಹಳೆ, ಸಿಬ್ಬಂದಿ, ಹಕ್ಕಿ ಅಂತ ಇದೆ. ಓಕೆ, ಎಲ್ಲರೂ ಬೇರೆ ಬೇರೆ ತೆಗಿತಿದ್ದೀರಿ. ಅಹಿಂಸೆ, ಕಹಳೆ, ಹಕ್ಕಿ, ಅದನ್ನ ಬಿಟ್ಟರೆ ಸಿಬ್ಬಂದಿ ಅನ್ನೋದನ್ನ ತೆಗೆದಾಕ್ಬೇಕು. ಓಕೆ, ಸಿಬ್ಬಂದಿ ಸಿಬ್ಬಂದಿ ಪಾರ್ಸಿ ಭಾಷೆ ಶಬ್ದಗಳಾಗಿರ್ತತಿ. ಸಿಬ್ಬಂದಿ ಪಾರ್ಸಿ ಭಾಷೆ ಶಬ್ದಗಳು, ಉಳಿದೆಲ್ಲವುಗಳು ಕೂಡ ಸಂಸ್ಕೃತ ಭಾಷೆ ಶಬ್ದ. ಅದಕ್ಕಾಗಿ ಸಿಬ್ಬಂದಿ ತೆಗೆದಾಕ್ರಿ. ಓಕೆ, ಪಂಚಮ, ನೆಲಸಮ ಈ ನಾಟಕಗಳ ಕರ್ತೃ ಯಾರು? ಪಂಚಮ, ನೆಲಸಮ ನಾಟಕಗಳ ಕರ್ತೃ ಯಾರು? ವಿಠಲ್ ನಮಸ್ಕಾರ ಸ್ನೇಹಿತರೆ. ಪಂಚ ಪಂಚಮ, ನೆಲಸಮ ಮತ್ತು ಏಕಲವ್ಯ ಅಂತ ಬರ್ತದೆ. ಮೂರು ನಾಟಕಗಳ ಕರ್ತೃ ಸಿದ್ಧಲಿಂಗಯ್ಯನವರು. ಇವ್ರದ್ದು ಆತ್ಮಕಥನ ಯಾವ್ದ್ರಿ ಅಂದ್ರೆ ಊರು ಕೇರಿ ಆಗಿರ್ತದೆ. ಊರು ಕೇರಿ ಅನ್ನೋದು ಇವರ ವಿಶಿಷ್ಟ ರೀತಿಯ ಆತ್ಮಕಥನ. ಇನ್ನು ಏಕಲವ್ಯನ ಕುರಿತಾಗಿ ಇವರು ಬರೆದಿರುವಂತ ನಾಟಕ ಏಕಲವ್ಯ ರೀ. ಓಕೆ, ಇವ್ರದ್ದು ಮೆರವಣಿಗೆ ಅನ್ನುವಂಥ ಕವನ ಸಂಕಲನ ಬರ್ತದ. ಮೆರವಣಿಗೆ ಕವನ ಸಂಕಲನ. ಏಕಲವ್ಯನ ಕುರಿತಾಗಿ ಕುವೆಂಪು ಅವರು ಕೂಡ ಒಂದು ಕೃತಿ ಬರ್ದಾರ. ಯಾವ್ದ್ರಿ ಅದು? ಬೆರಳಿಗೆ ಕೊರಳ್. ಅದೇ ಏಕಲವ್ಯನ ಕುರಿತಾಗಿ ಎಂ ಗೋವಿಂದಪ್ಪ ಇವರು ಒಂದು ಕೃತಿ ಬರ್ದಾರ. ಇದ್ಯಾವ್ದ್ರಿ ಇದು? ಹೆಬ್ಬೆರಳು. ಓಕೆ, ಇವುಗಳನ್ನ ನೆನ್ಪಿಟ್ಕೊಳ್ರಿ. ಅಂಜು ಮಲ್ಲಿಗೆ ಯಾರ ನಾಟಕ? ಅಂಜು ಮಲ್ಲಿಗೆ, ಅಂಜು ಮಲ್ಲಿಗೆ ಯಾರ ನಾಟಕ? ಸಿ ಕೊಡ್ತಾ ಇದ್ರಿ, ವೆರಿ ಗುಡ್. ಗಿರೀಶ್ ಕಾರ್ನಾಡ್ರದ್ರಿ. ಓಕೆ, ಗಿರೀಶ್ ಕಾರ್ನಾಡ್ರದ್ದು ಅಂಜು ಮಲ್ಲಿಗೆ ಅನ್ನುವಂಥ ನಾಟಕ ಆಗಿರ್ತದೆ. ಅಂಜು ಮಲ್ಲಿಗೆ, ಯಯಾತಿ, ತುಗಲಕ್ಕು, ಹಯವದನ, ತಲೆದಂಡ, ಹಿಟ್ಟಿನ ಹುಂಜ, ಮಾನಿಷಾದ ಇವೆಲ್ಲ ಇವ್ರವೇ ಪ್ರಮುಖ ನಾಟಕಗಳಾಗಿರ್ತಾವ ಅನ್ನೋದನ್ನ ಗಮನಿಸ್ಕೊಂತೀರಿ. ಚಂದ್ರಶೇಖರ ಪಾಟೀಲ್ರದು ಟಿಂಗರ ಬುಡ್ಡಣ್ಣ ಕ್ವಶನ್ ಆಗಿತ್ರಿ. ಟಿಂಗರ ಬುಡ್ಡಣ್ಣ ಇವ್ರದ್ದು ಒಂದು ನಾಟಕ. ಟಿಂಗರ ಬುಡ್ಡಣ್ಣ, ಕುಂಟ ಕುಂಟ ಕುರುವತ್ತಿ, ಗೋಕರ್ಣದ ಗೌಡ್ಸಾನಿ ಇವೆಲ್ಲ ಇವರ ಪ್ರಮುಖ ನಾಟಕಗಳಾಗಿರ್ತವೆ. ಸರಿ, ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಬನ್ನಿ. ಅದಕ್ಕಿಂತ ಮುಂಚೆ ಡಾಕ್ಟರ್ ಸಿದ್ಲಿಂಗನವ್ರ ಬಗ್ಗೆ ತಿಳ್ಕೊಳ್ರಿ. ಇವರನ್ನ ದಲಿತ ಕವಿ ಅಂತನ ಕರಿತಾ ಇದ್ರು. ಏನ್ ಕರಿತಿದ್ರಿ? ದಲಿತ ಕವಿ. ಹೊಲೆ ಮಾದಿಗರ ಹಾಡು, ಸಾವಿರಾರು ನದಿಗಳು, ಕಪ್ಪು ಕಣ್ಣಿನ ನಾಡು, ಮೆರವಣಿಗೆ ಇವೆಲ್ಲ ಅವರ ಪ್ರಮುಖ ಕವನ ಸಂಕಲನಗಳಾಗಿರ್ತವೆ. ಇನ್ನು ಗದ್ಯ ಕೃತಿಗಳಂತ ಬಂದ್ರೆ ಅವತಾರಗಳು, ಗ್ರಾಮ ದೇವತೆಗಳು ಮತ್ತು ಹಕ್ಕಿ ನೋಟ ಅಂತ ನೋಡ್ತೀವಿ. ಏಕೆ ಅವರೇ ಮಾಡ್ತೀನಿ, ಟೆನ್ ತರ್ಟಿ ಫೈವ್ ಕ್ಲಾಸ್ ಹಾಕ್ತೀನಿ. ಇನ್ನು ಮೂರು ನಾಟಕಗಳು ಪಂಚಮ, ನೆಲಸಮ, ಏಕಲವ್ಯ, ಉರುಕೇರಿ ಇವ್ರದ್ದು ಆತ್ಮಕಥನ.
ನೆಕ್ಸ್ಟ್ ಮುಂದಿನ ನೋಡಿ, ನಾನೊಬ್ಬ ಭಾರತೀಯ ಪ್ರವಾಸಿ ಯಾರ ಪ್ರವಾಸ ಕಥನ? ಶಿವು ಟಿ ಸಿ ನಿಂಗಣ್ಣ ತೆಗೆದುಕೊಳ್ರಿ, ಚೆನ್ನಾಗಿದೆ. ನಾನೊಬ್ಬ ನಾನೊಬ್ಬ ಭಾರತೀಯ ಪ್ರವಾಸಿ ಅಂತ ಇದೆ. ಸೊ ವ್ಯಾಸರಾಯ್ ಬಲ್ಲಾಡ್ರದಾಗಿರ್ತದ ಅದು. ವ್ಯಾಸರಾಯ್ ಬಲ್ಲಾಳ್ರು ಏನಪ್ಪಾ ಅಂದ್ರೆ ಬಂಡಾಯ ಎನ್ನುವಂತ ಕೃತಿ ಬರ್ದಿರ್ತಾರ. ಬಂಡಾಯ ಕೃತಿಗೆ ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಾರ. ಬಂಡಾಯ ಕೃತಿಗೆ ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಾರ. ನಾನೊಬ್ಬ ಭಾರತೀಯ ಪ್ರವಾಸಿ ಇವರ ಒಂದು ಪ್ರವಾಸ ಕಥನ. ಇನ್ನು ಇವ್ರದ್ದು ಕಾದಂಬರಿಗಳಂತ ಬಂದ್ರ ಅನುರಕ್ತೆ, ಬಂಡಾಯ, ಹೇಮಂತಗಾನ, ವಾತ್ಸಲ್ಯ ಪಥ, ಉತ್ತರಾಯಣ ಎಂತಕ್ಕಂಥವುಗಳಾಗಿರ್ತವ್ರಿ. ನೆಕ್ಸ್ಟ್ ನೋಡ್ರಿ, ಹಂಗಿನರಮನೆ ಹೊರಗೆ ಯಾರ ಕಥಾ ಸಂಕಲನ? ಹಂಗಿನರಮನೆ ಹೊರಗೆ ಯಾರ ಕಥಾ ಸಂಕಲನ? ಗ್ರಾಮಾಯಣ ರಾವ್ ಬಹದ್ದೂರ್ ಅವ್ರದ್ದು. ಹೌದ್ರಿ, ಸ್ಪೈಡರ್. ರಾಜಶೇಖರ್ ನೀರ್ಮಾನ್ವಿ ಬನ್ರಿ, ಸುಮಾರು ಉತ್ತರ ಕೊಟ್ರಿ. ರಾಜಶೇಖರ್ ನೀರ್ಮಾನ್ವಿ ರಾಯಚೂರಿನವರು, ಇವ್ರದ್ದು ಹಂಗಿನ ಅರಮನೆ ಹೊರಗೆ ಅನ್ನುವಂಥದ್ದಾಗಿರ್ತದೆ. ಬಂಡಾಯ ಸಾಹಿತ್ಯದಲ್ಲಿ ಇವರು ನವ್ಯ ಕತೆಗಾರ ಅಂತ ಹೇಳಾಗತ್ತ. ಓಕೆ, ಮಂದಿ ಮನೆ ಎನ್ನುವಂಥ ಕಥಾ ಸಂಕಲನಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭ್ಯವಾಗಿರ್ತದೆ. ಹಂಗಿನ ಅರಮನೆ ಹೊರಗೆ, ಕರ್ಪೂರದ ಕಾಯದಲ್ಲಿ, ಮಂದಿ ಮನೆ ಇವೆಲ್ಲ ಅವ್ರವೇ ಪ್ರಮುಖ ಕಥಾ ಸಂಕಲನಗಳ್ರಿ. ಹಾ, ಮನದೊಂದಿಗೆ ಮಾತುಕತೆ ಒಂದು ವೈಚಾರಿಕ ಸಾಹಿತ್ಯದ ಕೃತಿ, ಇದು ಯಾರ ರಚನೆ? ಹಾ, ಇದಾರೆ ಸಾನ್ವಿ ಅವರೇ. ರಾಧಾರ ನಮಸ್ಕಾರ. ಮತ್ತೆ ಯಾರೆಲ್ಲ ಇದ್ರಿ? Welcome to the class ರೀ. ನಿಮ್ಮ ಮೊಬೈಲಲ್ಲಿ ಸ್ವಲ್ಪ ಸೌಂಡ್ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲಿ ಕಡಿಮೆ ಇದೆ. K S Nisar Ahmed, K S Nisar Ahmed ಅವ್ರನ್ನ ಏನಂತ ಕರೀತಾರ? ನಿತ್ಯೋತ್ಸವ ಕವಿ, ನಿತ್ಯೋತ್ಸವ ಕವಿ ಅಂತ ಕರೀತಾರ. ಮಂಜು ಹತ್ತು ಮೂವತ್ತದ ಕ್ಲಾಸ್ ಆ್ಯಪಲ್ಲಿ ನೋಡೋಣ ಅಂತ. ನವ್ಯ ಮತ್ತು ನವೋದಯ ಸಾಹಿತ್ಯದಲ್ಲಿ ಕೂಡ ಸಾಕಷ್ಟು ಕೃತಿಗಳನ್ನು ರಚನೆ ಮಾಡಿದಾರ. ಇದು ಬರೀ ಬೆಡಗಲ್ಲೋ ಅಣ್ಣ, ಇದು ವಿಮರ್ಶಾತ್ಮಕ ಕೃತಿ. ಇದು ಬರೀ ಬೆಡಗಲ್ಲೋ ಅಣ್ಣ ಎನ್ನುವಂಥದ್ದು ಇವ್ರದ್ದು ಒಂದು ವಿಮರ್ಶಾತ್ಮಕ ಕೃತಿಯಾಗಿರ್ತದೆ. ಓಕೆ, ಆಮೇಲೆ ಆ ಅರವತ್ತೈದರ ಐಸಿರಿ, ಅರವತ್ತೈದರ ಐಸಿರಿ ಅನ್ನೋದು ಇವ್ರ ಕೃತಿ. ಏನೊಂದು ಕೃತಿ ಬರ್ತದ ಕೆ ಎಸ್ ನಿಸಾರ್ ಅಹಮದ್ ಅವ್ರದ್ದು ಅರವತ್ತೈದರ ಐಸಿರಿ, ಇನ್ನೊಬ್ರದ್ದು ಅವತಾರ ಐಸಿರಿ. ಯಾರ್ದ್ರಿದು?
ಅವತಾರ ಐಸಿರಿ ಇದ್ಯಾರ್ದು? ಅವತಾರ ಐಸಿರಿ ಇದ್ಯಾರ್ದು ಕೇಳಿ ದೇವೇಂದ್ರ? ದೊಡ್ಡರಂಗೇಗೌಡರು, ದೊಗ್ಗೆ ದೊಡ್ಡರಂಗೇಗೌಡರು. ಓಕೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ವಧ್ವಾನ್ವೇಷಣೆ ಯಾವ ಸಂಧಿರಿ? ವಧ್ವಾನ್ವೇಷಣೆ. ಪವಿತ್ರ ಅವರೇ ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ. Welcome to the class ಸ್ನೇಹಿತರೆ. ಹೇಗೆ ಬಿಡಿಸ್ತೀರಿ ಗಮನಿಸ್ಕೊಳ್ಳಿ. ವಧು ಅಧಿಕ ಅನ್ವೇಷಣೆ, ವಧು ಅಧಿಕ ಅನ್ವೇಷಣೆ ವಧ್ವನ್ವೇಷಣೆ. ವಧು ಊಕಾರ ಅನ್ವೇಷಣೆ ಅಕಾರ, ವಧ್ವನ್ವೇಷಣೆ ವಕಾರ ಬಂತು. ಇದನ್ನ ನಾವೇನಂತ ಕರಿಬೇಕು? ಎಣ್ ಸಂಧಿ ಅಂತ ಕರಿಬೇಕು, ಎಣ್ ಸಂಧಿ. ದೇವೇಂದ್ರ, ವಿಗ್ರಹ ರೂಪ ಬಿಡಿಸೋದು ಹೆಂಗೆ ಅಂತಂದ್ರ ಪೂರ್ವ ಪದದಲ್ಲಿ ವಿಭಕ್ತಿ ಹಸ್ತಿರಿ. ಸೇ ಫಾರ್ ಎಕ್ಸಾಂಪಲ್ ಬೆಟ್ಟದಾವರೆ, ಇದನ್ನ ಬೆಟ್ಟ ಅಧಿಕ ತಾವರೆ, ಇದು ಬಿಡಿಸುವಿಕೆ, ಆದೇಶ ಸಂಧಿ ಆಗತ್ತ. ವಿಗ್ರಹಿಸುವುದು ಅಂದ್ರ ಪೂರ್ವ ಪದದಲ್ಲಿ ವಿಭಕ್ತಿ ಹಚ್ಬೇಕು. ಬೆಟ್ಟದ ಅಧಿಕ ತಾವರೆ, ಬೆಟ್ಟದಾವರೆ, ಷಷ್ಠಿ ತತ್ಪುರುಷ ಸಮಾಸ ಆಗತ್ತ. ಪೂರ್ವ ಪದದಾಗ ಅ ಎಂತಕ್ಕಂಥ ವಿಭಕ್ತಿ ಪ್ರತ್ಯಯ ಬರ್ತದೆ. ಈ ತರ ಇದು ವಿಗ್ರಹಿಸ್ತೀರಿ, ಇದು ವಿಗ್ರಹಿಸುವಿಕೆ. ಸಮಾಸ ಶಬ್ದಗಳನ್ನ ಬಿಡಿಸಿ ಬರೆಯೋದನ್ನ ವಿಗ್ರಹಿಸುವಿಕೆ ಅಂತ ಕರೀತಾರೆ. ಇದು ಬಿಡಿಸುವುದು. ಓಕೆನಾ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಮುಂದಿನ ನೋಡ್ರಿ, ಸಂಜೆಗೆಂಪು ಯಾವ ಸಮಾಸ ರೀ? ಸಂಜೆಗೆಂಪು ಬ್ಲಿಂಕು. ವಿದ್ಯೆಯ ಅಧಿಕ ಅಭ್ಯಾಸ, ವಿದ್ಯಾಭ್ಯಾಸ, ಷಷ್ಠಿ ತತ್ಪುರುಷ ಸಮಾಸ. ಸಂಧಿ ಕೇಳಿದ್ರ ವಿದ್ಯಾ ಅಧಿಕ ಅಭ್ಯಾಸ, ವಿದ್ಯಾಭ್ಯಾಸ, ಸವರ್ಣದೀರ್ಘ ಸಂಧಿ. ಸಂಜೆಗೆಂಪು ಎಲ್ಲಿಯ ಕೆಂಪು? ಸಂಜೆಯ ಅಧಿಕ ಕೆಂಪು, ತತ್ಪುರುಷ ಸಮಾಸ. ಆಪ್ಷನ್ ಎ, ಆಪ್ಷನ್ ಎ ಆಗತ್ತೆ. ಓಕೆ, ನೆಕ್ಸ್ಟ್ ಹೆಂಡತಿಯನ್ನು ಕಳೆದುಕೊಂಡವ ಎನ್ನುವಂಥ ಅರ್ಥವನ್ನು ನೀಡುವಂಥ ಪದ ಈ ಕೆಳಗಿನವುಗಳಲ್ಲಿ ಯಾವ್ದು ನೋಡ್ರಿ? ಹೆಂಡತಿಯನ್ನು ಕಳೆದುಕೊಂಡವನು ಎನ್ನುವಂಥ ಅರ್ಥವನ್ನು ನೀಡುವಂಥ ಪದ ಯಾವ್ದಿದ್ರು? ಸೌಂಡ್ ಇದೆ ಮಲ್ಲೋರೆ ನೋಡಿ. ವಿಧುರ ಧಕಾರ ಅಲ್ಪ ಪ್ರಾಣದ್ದಾಗಿದ್ರೆ ಅದು ಪಂಡಿತ ಅಂತರ್ಥ, ಪಂಡಿತ. ಧಕಾರ ಮಹಾಪ್ರಾಣ ಆಗಿದ್ರೆ ಹೆಂಡತಿಯನ್ನ ಕಳ್ಕೊಂಡಂತವನು ಅಂತ ಅರ್ಥ. ವಿಧವೆ ವಿಧುರ, ವಿಧವೆ ವಿಧುರ.
ವಿಧುರ ಅಂದ್ರೆ ವಿದ್ವಾಂಸ ಪಂಡಿತ, ವಿಧೂರ ಅಂದ್ರೆ ಬಹಳ ದೂರ, ಅತಿ ದೂರ, ವಿಧೂರ ಅಂದ್ರ ಹೆಂಡತಿನ ಕಳ್ಕೊಂಡಂತವನು. ಓಕೆ, ನೆಕ್ಸ್ಟ್ ನೋಡ್ರಿ, ಇದನ್ನ ನೋಡ್ರಿ. ನೆನೆದವರ ಮನದಲ್ಲಿ, ಸುಮುಹೂರ್ತ, ಸಂಜೆ ಐದರ ಮಳೆ, ನಾನೆಂಬ ಪರಕೀಯ, ನಿತ್ಯೋತ್ಸವ, ಅರವತ್ತೈದರ ಐಸಿರಿ. ಓಕೆ, ಇವೆಲ್ಲ ಯಾರು ಬರ್ದಾರಂದ್ರ ಕೆ ಎಸ್ ನಿಸಾರ್ ಅಹಮದ್. ದೇವೇಂದ್ರ ವಿ ವಿಗ್ರಹ ರೂಪ ಹೆಂಗೆ ಕೇಳಬಹುದು ಕ್ವಶನ್ ಅಂತಂದ್ರೆ, ಈಗ ಅದೇ ಹೇಳಿದ್ನಲ್ಲ, ಮಾಡಿದ ಅಡಿಗೆ, ಇದನ್ನ ವಿಗ್ರಹಿಸಿ ಬರೀರಿ ಇಷ್ಟೇ. ಮಾಡಿದುದು ಅಧಿಕ ಅಡಿಗೆ, ಮಾಡಿದ ಅಡಿಗೆ. ಕೆ ಎಸ್ ನಿಸಾರ್ ಅಹಮದ್ ಆಗಲೇ ನೋಡಿದ್ವಿ. ಇವ್ರದ್ದು ಕವನ ಸಂಕಲನಗಳಂತಂದ್ರ ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ಸುಮುಹೂರ್ತ, ಸಂಜೆ ಐದರ ಮಳೆ, ನಾನೆಂಬ ಪರಕೀಯ, ಹಿಂಗೆ ಮುಂದ ಮುಂತಾದವುಗಳಾಗಿರ್ತಾವೆ. ಸರಿ, ನೆಕ್ಸ್ಟ್ ನೋಡ್ರಿ. ಕವಿ ಪಂಪನು ಅರುಂಕುಶ ಮಿಟ್ಟುಡಂ ನೆನವುದನ್ನ ಮನಂ ಬನವಾಸಿ ದೇಶಮಂ ಎಂದು ಈ ಕೆಳಗಿನ ಯಾರ ಮೂಲಕ ತನ್ನ ಕಾವ್ಯದಲ್ಲಿ ಹೇಳಿಸಿದ್ದಾನೆ? ಉತ್ತರ ನೋಡಿ. ಕನ್ನಡ ಸಾಹಿತ್ಯದ ತರಗತಿಗಳು ಆರಂಭವಾಗಿದ್ದಾವೆ. ಓಕೆ, ಸೊ ನೀವೇನಂತಂದ್ರೆ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಫೋರ್ ನೈಂಟಿ ನೈನ್ಗೆ ಸಾಹಿತ್ಯದ ಮತ್ತು ವ್ಯಾಕರಣದ ಸಂಪೂರ್ಣ ತರಗತಿಗಳನ್ನು ನೋಡ್ಕೋಬಹುದು. ಈಗಾಗಲೇ ವ್ಯಾಕರಣದ ಐವತ್ತ ಆರು ಕ್ಲಾಸ್ಗಳು ರೆಕಾರ್ಡ್ ಕ್ಲಾಸ್ ನಿಮ್ಗೆ ಸಿಗ್ತಾವ್ರಿ. ಇನ್ನು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಸಂಪೂರ್ಣವಾಗಿ ಆಳವಾಗಿ ತಿಳ್ಕೊಂತೀರಿ. ಫೋರ್ ನೈಂಟಿ ನೈನ್ ಇರ್ತದೆ, ಜಾಯ್ನ್ ಆಗ್ಬೋದು. ಓಕೆ, ಸೊ ಇಲ್ಲಿ ನೋಡ್ರಿ, ಇದನ್ನ ಏನಪ್ಪಾ ಅಂದ್ರೆ ನಮ್ಮ ಪಂಪ ಅರ್ಜುನನ ಮೂಲಕ ಅರ್ಜುನನ ಮೂಲಕ ತನ್ನ ಕಾವ್ಯ ವಿಕ್ರಮಾರ್ಜುನ ವಿಜಯ ಕೃತಿಯಲ್ಲಿ ಹೇಳ್ಶಾನ. ಓಕೆ, ಈತ ಏನಂತಂದ್ರ ತನ್ನ ಆಶ್ರಯದಾತನಾಗಿರುವಂಥ ಅರಿಕೇಸರಿಯನ್ನ ಅರ್ಜುನನಿಗೆ ಸಮೀಕರಿಸಿ ಕಾವ್ಯದ ನಾಯಕನನ್ನಾಗಿ ಬಿಂಬಿಸಿರುವಂಥದ್ದು ಕಂಡು ಬರ್ತದ್ರಿ. ನೆಕ್ಸ್ಟ್, ನೀರೊಳಗಿರ್ದು ಬೆಮರ್ತಂ ನುರಗ ಪತಾಕಂ, ನೀರೊಳಗಿರ್ದು ಬೆಮರ್ತಂ ಉರಗ ಪತಾಕಂ ಎನ್ನುವಂತಹ ನುಡಿ ಈ ಕೆಳಗಿನ ಯಾವ ಕೃತಿಯಲ್ಲಿ ಕಂಡು ಬರುತ್ತದೆ? ಅಂದ್ರೆ ನೀರೊಳಗಿರ್ದು ಬೆವರಿದವನು ಆತ ಉರಗ ಪತಾಕ ಅಂತ ಹೇಳ್ತಾರ. ಇಲ್ಲಿ ಉರಗ ಪತಾಕ, ಉರಗ ಪತಾಕ ಯಾರು ಅಂತ ಕೇಳ್ಬೋದು. ಹಿಂಗೆ ಒಂದು ಎಕ್ಸಾಮ್ ಒಳಗೆ ಕೇಳೋಣ, ನೀರೊಳಗಿರ್ದು ಬೆಮರ್ತನ್ ಉರಗ ಪತಾಕಂ ಎಂದು ಎಂಬ ನುಡಿಯಲ್ಲಿ ಉರಗ ಪತಾಕ ಅಂದ್ರೆ ಯಾರು ಅಂತ ಕೇಳೋಣ. ಆತ ಯಾರಪ್ಪ ಅಂದ್ರೆ ದುರ್ಯೋಧನ, ದುರ್ಯೋಧನನಾಗಿರ್ತಾನ. ವಂಶ ವಂಶಂಪಾಯನ ಸರೋವರದೊಳಗ ಮುಳುಗಿರ್ತಾನ ಅಂತ ಹೇಳ್ತಾರ. ಇನ್ನು ಇಲ್ಲಿ ಗದಾಯುದ್ಧ ಕೃತಿ, ಗದಾಯುದ್ಧ ಕೃತಿಗೆ ಇನ್ನೊಂದು ಹೆಸರು ಏನ್ರಿ? ಸಾಹಸ ಭೀಮ ವಿಜಯ. ಸಾಹಸ ಭೀಮ ವಿಜಯ ಯಾರ ಕೃತಿ ಇದು? ರನ್ನನ ಕೃತಿ. ರನ್ನ ಗದಾಯುದ್ಧ ಕೃತಿಯನ್ನ ಯಾವ ಕ್ರಮದಲ್ಲಿ ಬರ್ದಾನ ಅಂತ ಕೇಳಬಹುದು. ಆತ ಸಿಂಹಾವಲೋಕನ ಕ್ರಮದಲ್ಲಿ ಬರ್ದಾನ, ಸಿಂಹಾವಲೋಕನ ಕೃತಿಯಲ್ಲಿ.
ತನ್ನ ಕೃತಿಯನ್ನ ಸಿಂಹಾವಲೋಕನ ಕೃತಿಯಲ್ಲಿ ಕ್ರಮದಲ್ಲಿ ಬರ್ದಾನ. ಅಂದ್ರೆ ಏನು, ಅದನ್ನ ಅಷ್ಟು ಪರೀಕ್ಷಿಸಿದಾನ. ಈ ಕೃತಿಯನ್ನ ಯಾರು ವಿಮರ್ಶೆ ಮಾಡ್ತಾರೋ ಅವ್ರಿಗೆ ಎಂಟದೆ ಇರಬೇಕು ಅನ್ನುವಂಥ ಸವಾಲನ್ನು ಎಸಿತಾನ ಅನ್ನುವಂಥದ್ದನ್ನು ಕೂಡ ನೋಡ್ತೀವಿ ನಾವು. ಓಕೆ, ಸರಿ, ನೆಕ್ಸ್ಟ್ ನೋಡ್ರಿ. ಅಸಗನೆಂಬ ಕವಿಯ ಕುರಿತು ಕನ್ನಡ ಕವಿತೆಯೊಳ್ ಅಸಗಂಗಂ ನೂರ್ಮಡಿ ಎಂದು ಪೊನ್ನನು ತನ್ನ ಈ ಕೆಳಗಿನ ಯಾವ ಕೃತಿಯಲ್ಲಿ ಹೇಳಿದ್ದಾನೆ? ಉತ್ತರ ನೋಡಿ. ಶಾಂತಿ ಪುರಾಣ, ಬೋನೈಕ್ಯ ರಾಮಾಭುದಯ, ಜಿನಾಕ್ಷರಮಾಲೆ, ಈ ಮೇಲಿನ ಯಾವುದೂ ಅಲ್ಲ. ಪಂಪ ಪೂರ್ವಯುಗದ ಕಾಲದಲ್ಲಿ ಅಸಗ ಎನ್ನುವಂಥ ಕವಿ ಇದ್ದ. ಅಸಗ ಕರ್ನಾಟಕ ಕುಮಾರ ಸಂಭವ ಕಾವ್ಯಂ, ಕರ್ನಾಟಕ ಕುಮಾರ ಸಂಭವ ಕಾವ್ಯಂ, ಕರ್ನಾಟಕ ಕುಮಾರ ಸಂಭವ ಕಾವ್ಯಂ ಎನ್ನುವಂಥ ಕೃತಿಯನ್ನ ರಚನೆ ಮಾಡಿದ್ದ ಅಂತ ಇಲ್ಲಿ ಹೇಳಾಗತ್ತ. ಓಕೆ, ಇನ್ನ ಅಸಗನ ಕುರಿತಾಗಿ ಏನಪ್ಪಾ ಅಂದ್ರ ತನ್ನ ಕೃತಿಯೊಳಗೆ ಹೇಳಿದಂಥದ್ದು ಈ ನಮ್ಮ ಪೊನ್ನ ಯಾವ ಕೃತಿ ಅಂದ್ರೆ ಶಾಂತಿ ಪುರಾಣ ಕೃತಿಯೊಳಗೆ ಹೇಳ್ಕೊಂಡಾನ. ತನ್ನ ಈ ಶಾಂತಿ ಪುರಾಣ ಕೃತಿಯನ್ನ ಈತ ಏನ್ ಹೇಳ್ಕೊಂಡಾನ ಅಂತಂದ್ರ ಪುರಾಣ ಚೂಡಾಮಣಿ ಅಂತ ಕರ್ಕೊಂಡಾನ. ಪುರಾಣ ಚೂಡಾಮಣಿ ಅಂತನ ಇದನ್ನ ಕರೆದಿದ್ದಾನ್ರಿ. ಓಕೆನಾ, ಇದು ನೆನ್ಪಿಟ್ಕೊಡ್ರಿ. ಪೊನ್ನನಿಗೆ ಏನಪ್ಪಾ ಅಂತಂದ್ರ ಈತ ಕವಿ ಚಕ್ರವರ್ತಿ ಬಿರುದಾಂಕಿತ. ಕವಿ ಚಕ್ರವರ್ತಿ ಕ್ವಶನ್ ಇಂಪಾರ್ಟೆಂಟ್, ಬಿರುದುಗಳನ್ನ ಕೇಳ್ತಿರ್ತಾನ. ಪೊನ್ನನ ಬಿರುದುಗಳು ಕವಿ ಚಕ್ರವರ್ತಿ, ಉಭಯ ಕವಿ ಚಕ್ರವರ್ತಿ, ಕುರುಳುಗಳ ಸವರ್ಣ, ಈತನ ಬಿರುದುಗಳ್ರಿ. ಇನ್ನ ಪೊನ್ನನ ಆಶ್ರಯದಾತ ಯಾರು ಕೇಳ್ಬೋದು. ಪೊನ್ನನ ಆಶ್ರಯದಾತ ಯಾರೀ? ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣನಾಗಿರ್ತಾನ. ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಪೊನ್ನನಿಗೆ ಆಶ್ರಯವನ್ನು ಕೊಟ್ಟಿರ್ತಾನೆ, ಗಮನಿಸ್ಕೊಂತೀರಿ. ಓಕೆ, ಇದು ಗೊತ್ತಿರಲಿ. ಸರಿ, ನೆಕ್ಸ್ಟ್ ನೋಡ್ರಿ. ಪಸರಿಪ ಕನ್ನಡ ಕೊಡೆಯನೋರ್ವನೇ ಸತ್ಕವಿ ಪಂಪನಾವಗಂ ಎಂದು ಈ ಕೆಳಗಿನ ಯಾವ ಕವಿ ಪಂಪನ ಕುರಿತಾಗಿ ಹೊಗಳಿದ್ದಾನೆ? ಯಾರು ನೋಡ್ರಿ? ಕೆಲವರು ಸಿ, ಕೆಲವರು ಡಿ, ಕೆಲವರು ಎ ಎಲ್ಲ ಕೊಡಕತ್ತೀರಿ ನೋಡ್ರಿ. ಇದನ್ನ ಹೇಳ್ದಂತವನು ನಾಗರಾಜ ಎನ್ನುವಂಥ ಕವಿ, ಆಪ್ಷನ್ ಬಿ ಆಗ್ತದ್ರಿ. ನಾಗರಾಜ ಎನ್ನುವಂಥ ಕವಿ ಏನಪ್ಪಾ ಅಂದ್ರೆ ಇವನ್ ಕುರಿತಾಗಿ ಹೊಗಳಿರುವಂಥದ್ದನ್ನ ನೀವು ಅಲ್ಲಿ ಗಮನಿಸ್ಕೋಬಹುದು. ಸರಿನಾ? ಇನ್ನ ನೆಕ್ಸ್ಟ್ ನೋಡ್ರಿ, ಕರ್ನಾಟಕ ಕಾದಂಬರಿ ಡ್ಯಾಶರ ಕೃತಿ. ಕರ್ನಾಟಕ ಕಾದಂಬರಿ ಎನ್ನುವಂಥ ಕೃತಿಯನ್ನು ರಚನೆ ಮಾಡಿದಂತ ಯಾರು? ವರ್ಧಮಾನ ಚರಿತ ಚೇತನ ಅವರೇ, ಎರಡನೇ ನಾಗವರ್ಮಂದೆ. ಕರ್ನಾಟಕ ಕಾದಂಬರಿ ಕನ್ನಡದ ಮೊಟ್ಟ ಮೊದಲ ಪ್ರೇಮ ಕಥೆ ಅಂತ ಹೇಳ್ತಾರ. ಯಾರ್ದಿದ್ರ ರಚನೆ? ಒಂದನೇ ನಾಗವರ್ಮಂದ. ಒಂದು ಇನ್ನೊಂದು ಕೃತಿ ಐತಿ ಚಂದೊಂಬುದಿ. ಚಂದೊಂಬುದಿ ಕನ್ನಡದ ಮೊಟ್ಟ ಮೊದಲ ಛಂದಸ್ಸಿನ ಕೃತಿ ಅಂತ ಕರಿತೇವೆ. ಚಂದೊಂಬುದಿ ಕನ್ನಡದ ಮೊಟ್ಟ ಮೊದಲ ಛಂದಸ್ಸಿನ ಕೃತಿ ಆಗಿರ್ತದೆ. ಓಕೆ, ಹಾಗಾರ ಛಂದೋ ವಿಚಿತಿ ಯಾರ್ದು? ಛಂದೋ ವಿಚಿತಿ ಛಂದಸ್ಸಿನ ಕುರಿತಾಗಿರುವಂಥ ಕೃತಿ ಯಾರ್ದು? ವರ್ಧಮಾನ ಪುರಾಣ ನಾಗವರ್ಮಂದ. ವರ್ಧಮಾನ ಪುರಾಣ ಅಲ್ರಿ, ರಾಮಚಂದ್ರ ಚರಿತ ಪುರಾಣ ಒಂದು. ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣ ಅಂತ ಕರಿತೀರಿ. ಎರಡು ಕೃತಿ ನಾಗಚಂದ್ರಂದು, ವರ್ಧ ಅದು ರಾಮಚಂದ್ರ ಚರಿತ ಪುರಾಣ, ಇನ್ನೊಂದು ಮಲ್ಲಿನಾಥ ಪುರಾಣ ಅಂತ ಹೇಳಿ. ಸೊ ಇಲ್ಲಿ ಈತ ಎರಡನೇ ನಾಗವರ್ಮ ಚಂದೋ ವಿಚಿತಿ ಬರ್ದಿರ್ತಾನೆ. ನಾಗಚಂದ್ರನ ಕವಿದ ಏನಪ್ಪಾ ಅಂದ್ರ ಒಂದು ಮಲ್ಲಿನಾಥ ಪುರಾಣ. ಮಲ್ಲಿನಾಥ ಪುರಾಣ ಹತ್ತೊಂಬತ್ತನೇ ತೀರ್ಥಂಕರ ಕೊರತಾಗ ಮಾಹಿತಿ ಒದಗಿಸ್ಕೊಡುತ್ತ, ಹತ್ತೊಂಬತ್ತನೇ ತೀರ್ಥಂಕರರು. ಇನ್ನು ಎರಡನೇದಾಗಿ ಒಂದು ಕೃತಿ ಯಾವ್ದಂದ್ರ ರಾಮಚಂದ್ರ ಚರಿತ ಪುರಾಣ. ರಾಮಚಂದ್ರ ಚರಿತ ಪುರಾಣ ಅಥವಾ ಅದಕ್ಕೆ ಇನ್ನೊಂದು ಹೆಸರು ಏನಂತಂದ್ರ ಪಂಪ ರಾಮಾಯಣ. ಇದು ನಮ್ಮ ಕನ್ನಡದ ಮೊದಲ ಜೈನ ರಾಮಾಯಣ ನೋಡ್ರಿ. ಕನ್ನಡದ ಮೊದಲ ಜೈನ ರಾಮಾಯಣ, ಕನ್ನಡದ ಮೊದಲ ಜೈನ ರಾಮಾಯಣ ಯಾವುದು ಅಂತ ಕೇಳಿದ್ರ ಅದು ನಾಗಚಂದ್ರ ಬರೆದಿರುವಂತ ಪಂಪ ರಾಮಾಯಣ ಅಂತ ಹೇಳ್ತೀರಿ. ಈತ ತನ್ನನ್ನ ತಾನು ಏನಪ್ಪಾ ಅಂದ್ರ ಅಭಿನವ ಪಂಪ ಅಂತ ಕರೆಸ್ಕೊಂಡಾನ. ಪಂಪನಿಗೆ ಹೋಲಿಸ್ಕೊಂತ ನೀವ. ಅಭಿನವ ಪಂಪ ಬಿರುದಾಂಕಿತ ಕವಿ ಯಾರು ಕೇಳ್ಬೋದು? ಆತ ನಾಗಚಂದ್ರ ಕವಿ ಆಗಿರ್ತಾನ, ಅಭಿನವ ಪಂಪರಿ. ನೆಕ್ಸ್ಟ್ ನೋಡೋಣ, ಮುಂದಿನ ನೋಡ್ರಿ. ಪಂಪನ ವಿಕ್ರಮಾರ್ಜುನ ವಿಜಯ ಎಂಬುದು ಒಂದು ಡ್ಯಾಶ್ ಆಗದ. ಹಾಗಾದ್ರೆ ಪಂಪನ ವಿಕ್ರಮಾರ್ಜುನ ವಿಜಯ ಅನ್ನುವಂಥದ್ದು ಏನ್ರಿ? ಹಾ ಲಕ್ಷ್ಮಿ ಅವರೇ, ಕನ್ನಡದ ಮೊಟ್ಟ ಮೊದಲ ಜೈನ ಪುರಾಣ ಕೇಳಿದ್ರೆ ಧರ್ಮಾಮೃತ, ಜೈನ ರಾಮಾಯಣ ಕೇಳಿದ್ರೆ ರಾಮಚಂದ್ರ ಚರಿತ ಪುರಾಣ ರೀ. ಯಾರು ಇನ್ನೂ ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ನಿಮ್ಗೆ ಪ್ಲೇಸ್ಟೋರಲ್ಲಿ ಲಭ್ಯವಾಗತ್ತೆ ರೀ.
ರಮೇಶ ಮೇಡಮ್ ಇನ್ನೊಂದ್ಸಲ ಚೆಕ್ ಮಾಡಿರಿ, ನಾನು ಅದನ್ನು ನೋಡಿಲ್ಲ. ಮೋಸ್ಟ್ಲಿ ಇದಕ್ಕೇನು ಪ್ರಾಬ್ಲಮ್ ಆಗಲ್ಲ ಅನ್ಕೊತೀನಿ. ಹ್ಞೂ ಜಸ್ಟ್ ಪಾಸಿಂಗ್ ಇದು ಸರ್ಟಿಫಿಕೇಟ್ ಇರ್ತದಲ್ಲ, ನೋಡೋಣ ರೀ, ಚೆಕ್ ಮಾಡ್ತೇನೆ ತಡ್ರಿ, ನಾಳೆ ನೋಡೋಣ ಅಂತ. ಅಲ್ಲಿ ಪಂಪನ ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥದ್ದು ಒಂದು ಲೌಕಿಕ ಕಾವ್ಯ. ಇವನ್ ಎರಡು ಪ್ರಮುಖ ಕೃತಿಗಳು, ಒಂದು ಲೌಕಿಕ ಕಾವ್ಯ, ಇನ್ನೊಂದು ಅಲೌಕಿಕ ಕಾವ್ಯ. ವಿಕ್ರಮಾರ್ಜುನ ವಿಜಯಕ್ಕೆ ಪಂಪ ಭಾರತ ಅಂತ ಹೆಸರೈತಿ, ಪಂಪ ಭಾರತ ಎನ್ನುವಂತ ಹೆಸರೈತಿ. ಓಕೆ, ಆಗಮಿಕ ಕಾವ್ಯ, ಆಧ್ಯಾತ್ಮಿಕ ಕಾವ್ಯ ಅಥವಾ ಅಲೌಕಿಕ ಕಾವ್ಯ ಯಾವುದು ಒಂದು ಅಂತಂದ್ರ ಅದು ಆದಿಪುರಾಣ, ಆದಿಪುರಾಣ ಆಗಿರ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಇವರಲ್ಲಿ ಯಾರು ಕವಿ ಚಕ್ರವರ್ತಿಗಳಲ್ಲ? ಟೆನ್ ತರ್ಟಿ ಫೈವ್ ಕ್ಲಾಸ್ ಇದೆ ರೀ ಇವತ್ತು. ಆಗಮಿಕ, ಅಲೌಕಿಕ, ಆಧ್ಯಾತ್ಮಿಕ ಎಲ್ಲವೂ ಒಂದೇ. ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಏನೂ ಫಿಕ್ಸ್ ಆಗಿಲ್ರಿ. Okay, may be June July ಆಗಬಹುದು ಅನ್ಕೋಣ. ಯಾರು ಕವಿ ಚಕ್ರವರ್ತಿಗಳಲ್ಲ ಅಂತ ಹೇಳ್ತೀವಿ ನೋಡ್ರಿ. ರತ್ನತ್ರಯರು ಮೂರು ಜನ, ಕವಿ ಚಕ್ರವರ್ತಿಗಳು ಮೂರು ಜನ. ಇದ್ರೊಳಗ ಪೊನ್ನ ಮೊದಲೇ ಕವಿ ಚಕ್ರವರ್ತಿ ಬಿರುದಾಂಕಿತ, ರನ್ನ ಎರಡನೇದನು, ಜನ್ನ ಮೂರನೇದನು, ಪಂಪ ಅಲ್ಲ, ಪಂಪ ಅಲ್ಲ. ಗಮನಿಸ್ಕೊಡ್ರಿ, ರತ್ನತ್ರಯರು ಮೂರು ಜನ, ಮೊದಲೇ ರತ್ನತ್ರಯ ಪಂಪ, ಎರಡನೇ ರತ್ನತ್ರಯ ಪೊನ್ನ, ಮೂರನೇದವನು ರನ್ನ. ಪಂಪ, ಪೊನ್ನ, ರನ್ನ. ಮೊದಲನೇದವನು ಪಂಪ, ಎರಡನೇದವನು ಪೊನ್ನ, ಮೂರನೇದವನು ರನ್ನ. ಇನ್ನು ಕವಿ ಚಕ್ರವರ್ತಿಗಳಲ್ಲಿ ಮೂರು ಜನ, ಮೊದಲೇ ಕವಿ ಚಕ್ರವರ್ತಿ ಪೊನ್ನ, ಎರಡನೇದವನು ರನ್ನ, ಮೂರನೇದವನು ಜನ್ನನಾಗಿರ್ತಾನೆ. ಇದು ಗೊತ್ತಿರಲಿ, ಇದ್ರ ಮೇಲೆ ಕ್ವಶನ್ಸ್ ಆಗ್ತಿರ್ತಾವ. ಈ ಕೆಳಗಿನ ಯಾರು ತನ್ನ ನುಡಿಯನ್ನ ಎನ್ನ ನುಡಿ ಠಾಟ ಢಾಡಣಂ ಎಂದು ಹೇಳಿಕೊಂಡಿದ್ದಾನೆ? ತನ್ನ ನುಡಿ ಪುಲಿಗೆರೆಯ ತಿರುಳುಗನ್ನಡ ಅಂತ ಹೊಗಳ ಹೊಗಳಿಸ್ಕೊಂಡಿರ್ತಾನ, ಹೊಗಳ ಹೊಗಳಿರ್ತಾನ. ಯಾರಾತ? ಪೊನ್ನ, ಜನ್ನ, ರನ್ನ, ಪಂಪ. ಈತ ಪಂಪನಾಗಿರ್ತಾನ್ರಿ, ಆಪ್ಷನ್ ಡಿ ಪಂಪ. ಪ್ರತಿಪಕ್ಷ ರಾಕ್ಷಸ ಯಾರ ಬಿರುದು? ಪ್ರತಿಪಕ್ಷ ರಾಕ್ಷಸ ಯಾರ ಬಿರುದು? ಚಾವುಂಡರಾಯ, ದುರ್ಗಸಿಂಹ, ಒಂದನೇ ನಾಗವರ್ಮ, ಶಾಂತಿನಾಥ. ಉತ್ತರ ನೋಡಿ, ಪ್ರತಿಪಕ್ಷ ರಾಕ್ಷಸ ಯಾರ ಬಿರುದು? ಚಾವುಂಡರಾಯನ ಬಿರುದು. ಪ್ರತಿಪಕ್ಷ ರಾಕ್ಷಸ, ಸಮರ ಪರಶುರಾಮ. ಓಕೆ, ಇಲ್ಲಿ ಇರ್ಬೇಕು ತಡ್ರಿ. ಹಾ, ಸಮರ ಪರಶುರಾಮ, ವೀರ ಮಾರ್ತಾಂಡ ದೇವ, ಪ್ರತಿಪಕ್ಷ ರಾಕ್ಷಸ, ಸಮ್ಯಕ್ತ್ವ ರತ್ನಾಕರ, ಇವೆಲ್ಲ ಚಾವುಂಡರಾಯನ ಬಿರುದುಗಳೇ. ಏನ್ ಹೇಳಿ? ಸಮರ ಪರಶುರಾಮ, ವೀರ ಮಾರ್ತಾಂಡ ದೇವ, ಪ್ರತಿಪಕ್ಷ ರಾಕ್ಷಸ, ಸಮ್ಯಕ್ತ್ವ ರತ್ನಾಕರ, ಇವೆಲ್ಲ ಈತಂದೇ ಬಿರುದುಗಳಾಗಿರ್ತವೆ.
ನೆಕ್ಸ್ಟ್ ರೀ, ಕನ್ನಡದ ಮೊಟ್ಟ ಮೊದಲ ಜೈನ ರಾಮಾಯಣ ಯಾವುದು? ನಾನು ಆಗಲೇ ಹೇಳಿದೆ, ಕನ್ನಡದ ಮೊಟ್ಟ ಮೊದಲ ಜೈನ ರಾಮಾಯಣ ಕೇಳಿದ್ರೆ ಪಂಪ ರಾಮಾಯಣ, ಅಥವಾ ಅದಕ್ಕೆ ಇನ್ನೊಂದು ಹೆಸರು ರಾಮಚಂದ್ರ ಚರಿತ ಪುರಾಣ. ರಾಮಚಂದ್ರ ಚರಿತ ಪುರಾಣ ಯಾರು ಬರ್ದಾರ? ನಾಗಚಂದ್ರ ಕವಿ ಬರ್ದಾನ. ಓಕೆ, ತೊರ್ವೆ ರಾಮಾಯಣ, ತೊರ್ವೆ ನರಹರಿ, ತೊರ್ವೆ ನರಹರಿ ಬರ್ದಾನ. ಇದಕ್ಕೆ ಇನ್ನೊಂದು ಹೆಸರು, ಇವನಿಗೆ ಇನ್ನೊಂದು ಹೆಸರು ಕುಮಾರ ವಾಲ್ಮೀಕಿ, ಕುಮಾರ ವಾಲ್ಮೀಕಿ. ಇನ್ನು ಧರ್ಮಾಮೃತ ಕೃತಿ ನಯಸೇನ ಬರ್ದಾನ, ನಯಸೇನ. ಇದ್ರ ವಿಶೇಷತೆ ಏನಂತಂದ್ರ ಕನ್ನಡದ ಮೊದಲ ಜೈನ ಪುರಾಣ. ಕನ್ನಡದ ಮೊಟ್ಟ ಮೊದಲ ಜೈನ ಪುರಾಣ ಅಂದ್ರೆ ಧರ್ಮಾಮೃತ ಆಗಿರ್ತದೆ. ಕುಮಾರರಾಮ ಸಾಂಗತ್ಯ ಯಾರು ಬರ್ದಾರ? ನಂಜುಂಡ ಕವಿ, ನಂಜುಂಡ ಕವಿ ಬರ್ದಾನ. ಇದ್ರ ವಿಶೇಷತೆ ಏನಂತಂದ್ರ ಕನ್ನಡದ ಮೊದಲ ಜೈನ ಸಾರಿ ಕನ್ನಡದ ಮೊಟ್ಟ ಮೊದಲ ಐತಿಹಾಸಿಕ ವೀರಕಾವ್ಯ. ಕನ್ನಡದ ಮೊಟ್ಟ ಮೊದಲ ಐತಿಹಾಸಿಕ ವೀರಕಾವ್ಯ ಯಾವುದು ಯಾವುದು ಅಂತಂದ್ರ ಅದು ನಂಜುಂಡ ಕವಿ ಬರೆದಿರುವಂತ ಕುಮಾರರಾಮ ಸಾಂಗತ್ಯ ಅಂತ ಹೇಳ್ತೀರಿ. ಸಾಂಗತ್ಯದಾಗ ಬರ್ದಾನ್ರಿ. ನಾಗಚಂದ್ರ ಕವಿಯ ರಾಮಚಂದ್ರ ಚರಿತ ಪುರಾಣದ ಮೂಲ ಕೃತಿ ಯಾವ್ದ್ರಿ? ಮೂಲ ಆಕಾರ ಗ್ರಂಥ. ನಾಗಚಂದ್ರ ಕವಿ ಬರೆದಿರುವಂತ ರಾಮಚಂದ್ರ ಚರಿತ ಪುರಾಣದ ಮೂಲ ಆಕಾರ ಗ್ರಂಥ ಯಾವುದು? ಹಾ, ಎಂ ಎಚ್ ರಾಮನಾಥ ಪುರಾಣ ಅಂತ ಕೂಡ ಕರೀತಾರೆ. ಇಲ್ಲಿ ಪ ಉಮಾಚರ್ಯ, ವಿಮಲ ಸೂರ್ಯ ಪ ಉಮಾಚರ್ಯ ಅಂತ ಹೇಳ್ತಾರೆ. ಓಕೆ, ವಿಮಲ ಸೂರಿ ಪ್ರಾಕೃತದೊಳಗ ಪ ಉಮಾಚರ್ಯ ಬರ್ದಿರ್ತಾನ, ರವಿಶೇಣ ಸಂಸ್ಕೃತದೊಳಗ ಪದ್ಮಪುರಾಣ ಬರ್ದಿರ್ತಾನ. ಇವೆರಡು ಕೃತಿಗಳೇನಪ್ಪ ಅಂದ್ರ ಆಕರ ಗ್ರಂಥಗಳಾಗಿರ್ತಾವ, ಗೊತ್ತಿರ್ಲಿ, ಸರಿನಾ? ಸೊ ಇದಿಷ್ಟು ಇವತ್ತಿನ ತರಗತಿ ರೀ. ನೆಕ್ಸ್ಟು ನಾವು ಮತ್ತೆ ಭೇಟಿಯಾಗೋಣಂತ. ಯಾವಾಗ? ಹತ್ತು ಮೂವತ್ತೈದಕ್ಕೆ ಜಾಯ್ನ್ ಆಗ್ರಿ. ಅಲ್ಲಿ ಫ್ರೀ ಕ್ಲಾಸು ಹಿಸ್ಟ್ರಿ ಕ್ವಶನ್ಸ್ ನಾವು ಬಿಡಿಸ್ತಾ ಇದ್ದೀವಿ. Upcoming V A O, P D O, T E T, G P T, H S T R ಎಲ್ಲ ಎಕ್ಸಾಮ್ಗೆ ಹೆಲ್ಪ್ ಆಗ್ತಾವೆ. ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಐತಿ, ಟಿ ಇ ಟಿ ಬ್ಯಾಚ್ course ಐತಿ. ಸಂವಹನ ಪತ್ರಿಕೆ ಬೇಕಂದ್ರೂ ಜಾಯ್ನ್ ಆಗ್ಬೋದು. ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸ್ಗಳು ಸಂಪೂರ್ಣವಾಗಿ ನಿಮಗೆ ಉಪಲಬ್ಧವಿದಾವ.
ಇನ್ನು ಅದೇ ರೀತಿಯಾಗಿ T E T, G P T, H S T ಸಂಬಂಧಪಟ್ಟಂಗೆ ಇತಿಹಾಸ, ವ್ಯವಹಾರ ಅಧ್ಯಯನ, ಸಮಾಜಶಾಸ್ತ್ರ ಮತ್ತು ಕನ್ನಡ ವ್ಯಾಕರಣ ತರಗತಿಗಳು ಉಪಲಬ್ಧವಿದಾವೆ. ಸಿಂಗಲ್ ಬ್ಯಾಚ್ ಕೋರ್ಸ್ಗಳು ತಗೋಬಹುದು. ಸರಿ, ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದ. Thank you ಸ್ನೇಹಿತರೆ.